ಈ ಹೋರಾಟಕ್ಕೆ ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದಂಥ ಸಹೋದರ ಕಿಶೋರ್ ಮಿಟ್ ಮಿಠಾರಿ ಅವರು ಏನು ನಾವು ಆಹ್ವಾನ ಕೊಟ್ಟಿಲ್ಲ ಅವ್ರಿಗೆ, ಬಟ್ ಆದ್ರೆ ನಿಮ್ಮ ಹೋರಾಟನ ಒಂದು ವಿಚಾರ ಮಾಡಿಕೊಂಡು ಇವತ್ತು ಅವರು ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸಲಿಕ್ಕೆ ಬಂದಿದ್ದಾರೆ. ಈ ಒಂದು ವೇದಿಕೆ ಮೂಲಕ ಅವರನ್ನ ಹೃತ್ಪೂರ್ವಕವಾಗಿ ಸ್ವಾಗತ, ಸುಸ್ವಾಗತ.
ಜಿಲ್ಲೆ ಕಿತ್ತೂರು ತಾಲೂಕಿನ ಸುಮಾರು ಒಂಬತ್ತು ಹಳ್ಳಿಯ ರೈತರು ಕುಳ್- ಕುಳವಳ್ಳಿ ಗ್ರಾಮ ವ್ಯಾಪ್ತಿಯ ಒಂಬತ್ತು ಹಳ್ಳಿಗಳು ರೈತರು ಒಂದು ಕಿತ್ತೂರ ವಿಧಾನಸಭಾ ಮಿನಿ ವಿಧಾನಸಭಾ ಮುಂದೆ ಸತತ ಹನ್ನೊಂದನೇ ದಿನಕ್ಕೆ ಇವತ್ತು ಹತ್ ಹತ್ತನೇ ದಿನಕ್ಕೆ ಕಾಲಿಟ್ಟಿದ್ದಾರೆ. ಆದರೆ ಇದೊಂದು ರೈತರಿಗೆ ಅನ್ಯಾಯ ಅನಿಸ್ತದೆ. ಯಾಕಂದರೆ ಒಂದು ಸಂಕ್ರಾಂತಿ ಹಬ್ಬವನ್ನು ವಿಜೃಂಭಣೆಯಿಂದ ರೈತರು ತಮ್ಮ ಪ್ರಥಮ ವರ್ಷದ ಹಬ್ಬ ರೈತರ ಭೂಮಿಯಲ್ಲಿ ಆಚರಣೆ ಮಾಡೋದು ಬಿಟ್ಟು ಒಂದು ಸರ್ಕಾರಿ ಕಚೇರಿ ಮುಂದೆ ಒಂದು ಹಬ್ಬ ಆಚರಣೆ ಮಾಡಿದಾರೆ. ಅದು ಒಂದು ದುಃಖದ ಸಂಗತಿ ಮೊದಲನೇದಾಗಿ. ಯಾಕಂದ್ರೆ ರೈತರು ತಾನು ಬೆಳೆದಂಥ ಭೂಮಿಯಲ್ಲಿ ಒಂದು ಹಬ್ಬ ಆಚರಣೆ ಮಾಡಬೇಕಾಗಿತ್ತು. ಮಹಿಳೆಯರು ಒಂದು ಸಂಕ್ರಾಂತಿ ಹಬ್ಬದ ಉಡುಗೊರೆ ಹಾಗೂ ಎಳ್ಳು ಬೆಲ್ಲ ಮತ್ತು ಹಬ್ಬದ ಹಲವಾರು ನಾನಾ ಥರದ ಪಲ್ಯ ಹಾಗೂ ರೊಟ್ಟಿ ಮಾಡಿ ಮನೆ ಮನೆಗೆ ಹಂಚುವಂತ ಒಂದು ಹಬ್ಬ ಭೋಗಿ ಹಬ್ಬ. ಅವು ಎರಡೂ ಹಬ್ಬಗಳನ್ನು ಬಿಟ್ಟು ತಮ್ಮ ಮಕ್ಕಳನ್ನು ಶಾಲೆ ಹೋಗುವಂತ ಅಲ್ಲಿ ಅಡಿಗೆ ಮಾಡಲು ಯಾರೂ ಇಲ್ಲ ಮನೆಗಳಲ್ಲಿ, ಬೀಗ ಹಾಕಿ ಒಂದು ಈ ಒಂದು ಪ್ರತಿಭಟನೆಯಲ್ಲಿ ನಿರಂತರ ಅವರು ಭಾಗವಹಿಸಿದ್ದಾರೆ. ಇದು ಒಂದು ದುಃಖದ ಸಂಗತಿ. ಮೊದಲನೇದಾಗಿ ನಾನು ಹೇಳ ಬಯಸ್ತೇನೆ, ರೈತ ಇವತ್ತು ಭೂಮಿಯಲ್ಲಿ ಉಳದಿದ್ದರೆ ಜಗವೆಲ್ಲ ಬಿತ್ತುವುದು. ಯಾಕಂದ್ರ ರೈತ ಇವತ್ತು ಭತ್ತ ಆಗ್ಲಿ ಕಬ್ಬು ಪ್ರತಿಯೊಂದು ಬೆಳೆ ಬೆಳೆದ್ರನ್ನ ಮಾತ್ರ ಇವತ್ತು ಹಾಲು, ಇವತ್ತು ರೈತ ಬೆಳೆದ್ರನ್ನ ಇವತ್ತ ಇವತ್ತು ಹಾಲು ಹೈನುಗಾರಿಕೆ ಮಾಡಿದ್ರನ್ನ ಇವತ್ತು ಮುಂದೆ ಕಿತ್ತೂರಿಗೆ ಹಾಲು ಬರ್ತೈತಿ, ಕಿತ್ತೂರಿಂದ ದಿಲ್ಲಿ ಮಟನು ಹಾಲು ಹೋಗ್ತೈತಿ. ಆದ್ರೆ ಇವತ್ತು ರೈತರಿಗೆ ತನ್ನ ಮನ್ಯಾಗ ಒಂದು ಕಪ್ ಹಾಲು ಇಟ್ಕೋದಿಲ್ಲ ಅವ ರೈತ, ಎಲ್ಲಾ ಮಾರಾಟ ಮಾಡ್ತಾನೆ.
ಹಿಂದ್ ಬರ್ರಿ, ಹಿಂದ್ ಬರ್ರಿ.
ಯಾಕಂತಂದ್ರ ತನ್ನ ಉಪಜೀವನ ಸಲುವಾಗಿ ಬಟ್ಟೆ ಇನ್ನೂ ಇತರ ಸಾಮಗ್ರಿ ಸಲುವಾಗಿ ರೈತ ಒಂದು ಹೈನುಗಾರಿಕೆ ಸಣ್ಣ ಉದ್ಯೋಗ ಮಾಡ್ತಾನೆ. ಅದ್ರ ಜೊತೆಗೆ ಒಂದ್ ಎಕರೆನು ಎರಡು ಎಕರೆ ತನ್ನ ತಂದೆ ತಾಯಿಯನ್ನು ಗಳಿಸಿದಂತ ಆಸ್ತಿಯಲ್ಲಿ ಭೂಮಿ ಮಾಡ್ಕೊಂತ ಹೋಗ್ತಾರ. ಆದ್ರೆ ಇದೊಂದು ದುರ್ದೈವ. ಯಾಕಂದ್ರೆ ಕುಳ್ಳಳ್ಳಿ ಗ್ರಾಮದ ಸುಮಾರು ಒಂಬತ್ತು ರೈತರದ ಒಂದು ಅನ್ಯಾಯ ಅಂದ್ರ, ಈ ಹಿಂದೆ ಬ್ರಿಟಿಷ್ ಬ್ರಿಟಿಷರನ್ನ ಓಡಿಸ್ಲಿಕ್ಕೆ ಸಂಗೊಳ್ಳಿ ರಾಯಣ್ಣವರು ಒಂದು ಖಡ್ಗದ ಮುಖಾಂತರ ಅವ್ರನ್ನ ಓಡಿಸಿದಾರ. ಅದಕ್ಕೆ ರಾಯಣ್ಣ ಹಿಡಿದು ಕೊಟ್ಟವ್ರಿಗೆ ಏನೋ ಒಂದು ಭೂಮಿ ಕೊಟ್ಟಂತ ಒಂದು ಸರ್ಕಾರದ ಭೂಮಿ ಇದೆ. ಅದನ್ನು ಪಿತ್ರಾರ್ಜಿತ ಆಸ್ತಿ ತಂದೆ ತಾಯಿಗಳು ಅಜ್ಜ ಮುತ್ತಜ್ಜರು ಒಂದು ಉಳುಮೆ ಮಾಡುತ್ತಾ ಗುಡ್ಡಗಾಡ ಭೂಮಿ ಇತ್ತು, ಅದನ್ನು ಚೆನ್ನಾಗಿ ಉಳುಮೆ ಮಾಡಿ ಇವತ್ತು ಫಲವತ್ತತೆ ಭೂಮಿಗಳನ್ನು ಮಾಡ್ಕೊಂಡಿದ್ದಾರೆ. ಸುಮಾರು ಒಂದು ಮೂರು ನಾಲ್ಕು ತಲೆ ಮಾರು ಹೋಗಿರ್ಬೋದು. ಆದ್ರೆ ಈಗ ಜನ ಅವ್ರ ಭೂಮಿಯನ್ನು ಬಿಟ್ರೆ ಬೇರೆ ಯಾವುದೋ ಕೆಲಸ ಇಲ್ಲ. ನೌಕರಿ ಮಾಡುವಂತ ಜಯಮಾನದಾಗ ಇಲ್ಲ, ರೈತ ಆಗಿ ಉಳಿಬೇಕಂತೇಳಿ ಅವರು ಒಂದು ಶಪಥ ತೊಟ್ಟಾರ. ರೈತನ ಅವರು ಏನ ಕಸುಬಿದೆ. ಯಾಕಂದ್ರ ರೈತ ಇವತ್ತು ಎಲ್ಲರೂ ಜ ನೌಕರಿನ ಅಂತ ಹೋದ್ರೆ ಹೊಲ ಮಾಡೋರು ಯಾರಿಲ್ಲ. ಭೂಮಿಗಳು ಮಾರಾಟ ಮಾಡಿ ಇವತ್ತು ಸರ್ಕಾರ ಅವ್ರಿಗೆ ಏನಾದ್ರು ಭೂಮಿ ಕೊಟ್ರೆ ಅದು ಲೇಔಟ್ ಮಾಡಿ ಪ್ಲಾಟ್ಗಳು ಮಾಡಿ ಸಂಪಾದನೆ ಮಾಡ್ತಾರೆ. ಇವನ ಯಾವುದೋ ಭೂಮಿ ಒಳಗೆ ಉಳುವುದಿಲ್ಲ. ರೈತ ಬೇಕು. ಇವತ್ತು ರೈತ ಕುಲ ಕಡಿಮೆ ಆತಂದ್ರ ಎಲ್ಲಾರು ಮಣ್ಣು ತಿನ್ನುವಂತ ಪರಿಸ್ಥಿತಿ ಬಂದ್ ಮುಟ್ತೈತಿ. ರೈತರಿಗೆ ಪಾಪ ಅವ್ರು ಏನು ಹೋರಾಟ ಇದೆ, ಅವ್ರ ಬೇಡಿಕೆ ಏನಿದೆ, ಸರ್ಕಾರ ಎಚ್ಚೆತ್ತುಕೊಂಡು ಅಂದು ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಅಂದಿನ ಸರ್ಕಾರದ ಕೃಷಿ ಸಚಿವರು, ಕಂದಾಯ ಸಚಿವರು ಕಾಗೋಡು ತಿಮ್ಮಪ್ಪನವರು ಖುದ್ದು ಆ ಊರಿಗೆ ಭೇಟಿ ಕೊಟ್ಟು ಅಧಿವೇಶನ ಸಂದರ್ಭದಲ್ಲಿ ಒಂದು ರೈತರಿಗೆ ಬಹಳ ಒಂದು ಅನುಕೂಲ ಮಾಡಿದಾರ. ಈಗೂ ಅವ್ರದೇ ಸರ್ಕಾರ ಇದೆ. ನುಡಿದಂತೆ ನುಡಿದಂತ ಸರ್ಕಾರ ಅಂದ್ರೆ ಒಂದು ಕಾಂಗ್ರೆಸ್ ಸರ್ಕಾರ. ಸಿದ್ದರಾಮಯ್ಯವರು ಮನಸ್ಸು ಮಾಡ್ಬೇಕಾಗಿದೆ ಮುಖ್ಯಮಂತ್ರಿ ಅವರು. ಯಾಕಂದ್ರ ತಮ್ಮದೇ ಸರ್ಕಾರ ಇದೆ. ಕಂದಾಯ ಸಚಿವರು ಮೊನ್ನೆ ಹೋರಾಟದಲ್ಲಿ ಹೇಳಿದ್ದಾರೆ, ಖುದ್ದು ನಿಮಗೆ ಭೇಟಿ ಆಗ್ತೇನೆ ಅಂತೇಳಿ ಚಳಿಗಾಲ ಅಧಿವೇಶನದಲ್ಲಿ ಕೃಷ್ಣೇ ಬೈರ ಕೃಷ್ಣೇ ಬೈರೇಗೌಡ ಅವರು. ಆದ್ರೆ ಇದುವರೆಗೆ ಏನು ಸ್ಪಂದಿಸದೇ ಇದ್ದದಕ್ಕ ಅವರು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹನ ಕೈಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ತುಕೊಳ್ಳಲಿಲ್ಲ ಆದ್ರೆ ನಾವೆಲ್ಲರೂ ಒಂದು ರೈತ ಸಂಘಟನೆ ಒಗ್ಗೂಡಿಸಿ ಕಿತ್ತೂರಿನಿಂದ ನಮ್ಮ ನಡೆ ಬೆಂಗಳೂರು ವಿಧಾನಸೌಧ ಕಡೆ ಪಾದಯಾತ್ರೆ ಮುಖಾಂತರ ಈ ಒಂದು ಹೋರಾಟ, ಉಗ್ರ ಹೋರಾಟ ಮಾಡ್ತೇವೆ ಅಂತ ಹೇಳ್ತೇನೆ. ಯಾಕಂತಂದ್ರ ಇವತ್ತು ರೈತರ ಕಡೆ ಹಣ ಇಲ್ಲ, ನಡೀತು ಪಾದಯಾತ್ರೆ ಮುಖಾಂತರ ಇದನ್ನೊಂದು ಯಶಸ್ವಿಗೊಳಿಸ್ತೇವೆ. ಯಾಕಂತಂದ್ರ ಸ್ವತಂತ್ರ ಸಿಗ್ಲಿಲ್ಲ, ಹೋರಾಟ ಮಾಡಿದ ಮುಖಾಂತರ ಸ್ವತಂತ್ರ ಸಿಕ್ಕೈತಿ. ನಿನ್ನೆ ಒಂದು ನೂರು ದಿವಸ ಒಂದು ನೂರು ವರ್ಷ ಆಚರಣೆ ಮಾಡಿದ್ರು ಮಹಾತ್ಮ ಗಾಂಧೀಜಿ ಅವರ ಅಧಿವೇಶನ ಆಗಿದ್ದಕ್ಕೆ. ರೈತರದು ನೂರು ವರ್ಷ ಅಲ್ಲ, ನಾಲ್ಕುನೂರು ವರ್ಷ ಆದ್ರೂ ಇವ್ರದ್ದು ವಿಜೃಂಭಣೆ ಅಂತ ಹಬ್ಬ ಯಾವುದೂ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ನಡೆ ವಿಧಾನಸೌಧ ಕಡೆ ಮತ್ತು ರೈತರಿಗೆ ಹೋರಾಟ ನಾವು ಯಶಸ್ವಿ ಮಾಡ್ತೀವಿ. ಇದೊಂದು ಯಾವುದೇ ಇಟ್ಟ ಹೆಜ್ಜೆಯನ್ನು ಇನ್ನೂವರೆಗೆ ನಾವು ಸೋತಿಲ್ಲ. ನಾವು ಖಾನಾಪುರ ತಾಲೂಕಿನ ಕಕ್ಕೇರಿಯ ಪುಣ್ಯಕ್ಷೇತ್ರದಲ್ಲಿ ಶ್ರೀ ವಿಷ್ಟಾದೇವಿಯ ಒಂದು ಗ್ರಾಮದವರು. ನಾನು ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾಗಿ ಸೇವೆ ಮಾಡ್ತಾ ಇದ್ದೀವಿ. ಇದುವರೆಗೆ ಯಾವ ಹೋರಾಟದಲ್ಲಿ ನಾವು ವಿಫಲಗೊಂಡಿಲ್ಲ. ಈ ಹೋರಾಟನೂ ಸಹ ನಮ್ಮ ಒಂದು ಶ್ರೀ ಬಿಷ್ಟಾದೇವಿ ಆಶೀರ್ವಾದ ಮುಖಾಂತರ ರಾಯಣ್ಣನಿಗೆ ಖಡ್ಗ ಕೊಟ್ಟಿದ್ದಾರೆ, ನಮಗೆ ಒಂದು ಪೆನ್ನು ಕೊಟ್ಟಿರ್ಬೋದು. ನಾವೊಂದು ಪೆನ್ನಿನ ಒಂದು ಸಾಧನೆಯಿಂದ ಈ ಒಂದು ಹೋರಾಟ ಯಶಸ್ವಿ ಮಾಡ್ತೀನಿ. ಮತ್ತು ಇವತ್ತಿನ ಸಂದರ್ಭದಲ್ಲಿ ಭೇಟಿ ಕೊಟ್ಟಾಗ ಒಬ್ಬ ರೈತ ಮೂರ್ಛೆಗೊಂಡು ಎದೆ ಎದೆ ಬಡದ ಒತ್ತಡ ಹೆಚ್ಚಾಗಿದ್ದರಿಂದ ಎಲ್ಲಿ ವಿಕೋಪಕ್ಕೆ ಹೋಗಿ ಆತ್ಮ ಅವರು ಇವತ್ತು ಹೃದಯ ಬಡಿತದಿಂದ ಸಾವನ್ನಪ್ಪುವುದು ಅನ್ನುವಂಥ ಹಂತಕ್ಕೆ ಮುಟ್ಟಿದೆ. ಇಲ್ಲಿ ಪೊಲೀಸ್ ಇಲಾಖೆಯವರು ತಕ್ಷಣ ಆಂಬುಲೆನ್ಸ್ ಅನ್ನು ವ್ಯವಸ್ಥೆ ಮಾಡಿ ಅವರನ್ನು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಈಗ ಕೆಲವೇ ಕ್ಷಣಗಳಲ್ಲಿ ನೋಡ್ಬೋದು ನಮ್ಮ ರೈತನ ಒಂದು ಭವಿಷ್ಯ ಏನಾಗ್ತಿದೆ, ಇನ್ನು ಸರ ಸರಣಿ ಆತ್ಮಹತ್ಯೆ ಒಂದು ಕ್ರಮ ಕೈಗೊಳ್ಳಬಹುದು. ಯಾಕಂದ್ರೆ ಇವತ್ತು ಹದಿಮೂರನೇ ಹತ್ತನೇ ದಿವಸಕ್ಕೆ ಕಾಲಿಡ್ತಾ ಇದ್ದಾರೆ. ಕೆಲವು ರೈತರು ಉಪವಾಸ ಅರವತ್ತು ವಯಸ್ಸು, ಎಂಬತ್ತು ವಯಸ್ಸು, ನೂರು ವಯಸ್ಸದ ವಯಸ್ಸದವ್ರು ಇದ್ದಾರೆ. ಯಾಕಂದ್ರೆ ಸಕ್ಕರೆ ಕಾಯಿಲೆ ಹಾಗೂ ಬಿ ಪಿ ಶುಗರ್ ಹೆಚ್ಚಾಗಿ ಎಷ್ಟೋ ಜನ ಇಲ್ಲಿ ಒಂದು ಆತ್ಮಹತ್ಯೆ ಮಾಡ್ಕೊಂತ ಅವರು ಒಂದು ಸಂದೇಶ ಇದೆ. ತಕ್ಷಣ ಮುಖ್ಯಮಂತ್ರಿಗಳು ಈ ಒಂದು ನಿಮ್ಮ ಸರ್ಕಾರಕ್ಕೆ ಸಂದೇಶ ಕಳಿಸ್ತಾ ಇದ್ದೀವಿ. ತಕ್ಷಣ ಇವರ ರೈತರ ಒಂದು ಹೋರಾಟಕ್ಕೆ ಸ್ಪಂದನೆ ಕೊಟ್ಟು ನೀವು ಕೆಲವೇ ಇಲ್ಲಿ ಮೂವತ್ತು ಕಿಲೋಮೀಟರ್ ಅಂತರದಲ್ಲಿ ಬೆಳಗಾವಿಯಲ್ಲಿ ಉತ್ತಮ ಒಂದು ತಮ್ಮ ಸಮಾವೇಶ ಮಾಡಿದ್ರಿ. ಆದ್ರೆ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾ ಇದ್ದೀರಿ. ಇವತ್ತು ರೈತರ ಬೆನ್ನೆಲುಬು ಮುರುವಂತ ಸರ್ಕಾರಗಳು ನೀವು ಎಚ್ಚೆತ್ತುಕೊಳ್ಬೇಕಾಗಿದೆ. ರೈತರು ಕಷ್ಟಕ್ಕೆ ನೀವು ಸ್ಪಂದನೆ ಮಾಡಬೇಕು. ಕಿತ್ತೂರು ರೈತರ ಹೋರಾಟ ತಾವೇನಾದರೂ ಒಂದು ಯಶಸ್ವಿ ಮಾಡಿದರೆ ತಮ್ಮನ್ನು ಎಂದೂ ಮರೆಯುವುದಿಲ್ಲ ಅಂತ ಹೇಳಿ ನಾನು ಎರಡು ಮಾತು ವಿರಾಮ ಮಾಡ್ತೀನಿ.